ಅಮೆರಿಕದ ಉದ್ಯೋಗಗಳು ದುಬಾರಿಯಾಗಿವೆ ಅಥವಾ ಇನ್ಮುಂದೆ ಸಾಧಾರಣ ಮಟ್ಟದ ಸಣ್ಣ ಸಂಬಳದ ಕೆಲಸಗಳಿಗೆಲ್ಲ ಅಮೆರಿಕ ಸೇರ್ಕೊಂಡು ಬಿಡಬಹುದು ಅನ್ನೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಟ್ರಂಪ್ ಸರ್ಕಾರದ ಕ್ರಮದಿಂದ ಸ್ಪಷ್ಟವಾಗ್ತಿದೆ. ಟ್ರಂಪ್ ಕಳೆದ ವಾರ ಹೆಚ್ ಒನ್ ಬಿ ವೀಸಾ ಅರ್ಜಿಗಳ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಏರಿಕೆ ಮಾಡುವ ಆದೇಶಕ್ಕೆ ಸಹಿ ಹಾಕಿದ್ದಾರೆ. ಅಮೆರಿಕನ್ನರ ಹಿತಾಸಕ್ತಿ ಕಾಪಾಡುವ ಉದ್ದೇಶ ಎಂಬ ಲೇಪವನ್ನ ಈ ನಿರ್ಧಾರಕ್ಕೆ ಹಚ್ಚಲಾಗಿದೆ. ಕಡಿಮೆ ಸಂಬಳಕ್ಕೆ ಕೆಲಸ ಮಾಡೋರೆಲ್ಲ ಬಂದ್ ಸೇರ್ಕೊಳ್ಳೋಕೆ ಅವಕಾಶ ಇಲ್ಲ, ಉನ್ನತ ಮಟ್ಟದ ಕೌಶಲ್ಯಪೂರ್ಣ ಜನರಿಗಷ್ಟೇ ಅಮೆರಿಕ ಪ್ರವೇಶಿಸೋಕೆ ಸಾಧ್ಯ ಆಗಬೇಕು ಅನ್ನೋ ಕಾರಣದಿಂದಾನೇ ಈ ಶುಲ್ಕ ಹೆಚ್ಚಳ ಕ್ರಮ ಕೈಗೊಳ್ಳಲಾಗಿದೆ. ಆದರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯರೇ ಅಲ್ಲಿ ಉದ್ಯೋಗದಲ್ಲಿರೋದ್ರಿಂದ ಇದು ಭಾರತವನ್ನ ಮಣಿಸುವ ಅಸ್ತ್ರ ಎನ್ನಲಾಗಿದೆ. ವೀಸಾ ಶುಲ್ಕ ಹೆಚ್ಚಿಸಿ ಒತ್ತಡ ಹೇರುವ ಮೂಲಕ ಭಾರತದೊಂದಿಗಿನ ವ್ಯಾಪಾರ ಒಪ್ಪಂದ ಕುದುರಿಸೋದು ಟ್ರಂಪ್ ಲೆಕ್ಕಾಚಾರ ಎನ್ನಲಾಗಿದೆ. ಟ್ರಂಪ್ ನಿರ್ಧಾರ ಅಂತಿಮವಾಗಿ ಅಮೆರಿಕಕ್ಕೆ ತಿರುಗುಬಾಣ ಆಗಲಿದೆ ಅಂತ ಅಮೆರಿಕದ ಬಿಲಿಯನಿಯರ್ಗಳು, ಪರಿಣಿತರುಗಳೇ ಹೇಳ್ತಿದ್ದಾರೆ. ಹಾಗಿದ್ದು ಕೂಡ ಭಾರತದ ಪಾಲಿಗೆ ಸದ್ಯಕ್ಕಂತೂ ಇದು ತೀರಾ ಕಳವಳಕಾರಿ ಸಂಗತಿ. ಇದು ನಿಜವಾಗಿಯೂ ಭಾರತದ ಮೇಲೆ ಬೀರುವ ಪರಿಣಾಮಗಳೇನು? ಇದು ಬಹಳಷ್ಟು ಭಾರತೀಯರ ಅಮೆರಿಕ ಕನಸನ್ನ ಚೂರ್ ಮಾಡುತ್ತಾ? ಭಾರತೀಯರಿಗೆ ಹಾಗೂ ಭಾರತದ ಆರ್ಥಿಕತೆಗೆ ಆ ವೀಸಾದ ಮಹತ್ವವೇನು? ಅಮೆರಿಕದಲ್ಲಿರುವ ಭಾರತೀಯರಿಗಿರುವ ಬೇರೆ ಆಯ್ಕೆಗಳು ಮತ್ತು ಪರ್ಯಾಯಗಳೇನು ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಂತಿಮವಾಗಿ ವಲಸಿಗರ ಪಾಲಿಗೆ ಹೆಚ್ ಒನ್ ಬಿ ವೀಸಾ ನಿಲುಕಲಾರದ ಹಾಗೆ ಮಾಡಿದ್ದಾರೆ. ಹೆಚ್ ಒನ್ ಬಿ ವೀಸಾ ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸಲಾಗಿದೆ. ಅಂದ್ರೆ ಸುಮಾರು ತೊಂಬತ್ತು ಲಕ್ಷ ರೂಪಾಯಿಯನ್ನ ಪಾವತಿ ಮಾಡಬೇಕಾಗತ್ತೆ. ಇಲ್ಲಿವರೆಗೆ ಶುಲ್ಕ ನಾಲ್ಕು ಸಾವಿರದ ಐನೂರು ಡಾಲರ್ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಇತ್ತು. ಈ ವೀಸಾ ಶುಲ್ಕ ಹೆಚ್ಚಳಕ್ಕೆ ಟ್ರಂಪ್ ಕೊಟ್ಟಿರುವ ಕಾರಣಗಳನ್ನ ನೋಡೋದಾದ್ರೆ, ಈ ವೀಸಾ ಯೋಜನೆಯನ್ನ ಕಂಪನಿಗಳು ದುರ್ಬಳಕೆ ಮಾಡ್ಕೊಳ್ತಿವೆ, ಸ್ಥಳೀಯರಿಗೆ ಹೆಚ್ಚು ಸಂಬಳ ನೀಡಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಹೊರದೇಶವರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಸ್ಟೆಮ್ ಅಂದ್ರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರದಲ್ಲಿ ವಿದೇಶಿ ಉದ್ಯೋಗಿಗಳ ಸಂಖ್ಯೆ ಎರಡು ಸಾವಿರದಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಅವಧಿಯಲ್ಲಿ ದುಪ್ಪಟ್ಟಾಗಿದೆ. ಕಳೆದ ಐದು ವರ್ಷಗಳಲ್ಲಿ ಕಂಪನಿಗಳು ಈ ವೀಸಾ ಪಡೆಯುವ ಪ್ರಮಾಣ ಶೇಕಡ ಅರವತ್ತೈದರಷ್ಟು ಹೆಚ್ಚಾಗಿದೆ. ವಿದೇಶದವರಿಗೆ ಕಡಿಮೆ ಸಂಬಳಕ್ಕೆ ಕೆಲಸ ನೀಡಿ ಹೆಚ್ಚು ಸಂಬಳದ ಅಮೆರಿಕದವರನ್ನ ಕೆಲಸದಿಂದ ತೆಗೆಯಲಾಗ್ತಿದೆ. ಅಂದ್ರೆ ಸ್ಪಷ್ಟವಾಗಿ ಅಮೆರಿಕಕ್ಕೆ ಹೊರಗಿನವರ ವಲಸೆಯನ್ನ ತಡೆಯೋದು ಟ್ರಂಪ್ ಉದ್ದೇಶವಾಗಿದೆ. ಅದರಲ್ಲೂ ಸಾಮಾನ್ಯ ವರ್ಗದ ಜನರನ್ನ ಅಮೆರಿಕಕ್ಕೆ ಬರದಂತೆ ತಡೆದು ಕೇವಲ ಉನ್ನತ ಮಟ್ಟದ ಕೌಶಲ್ಯ ಉಳ್ಳವರಿಗೆ ಮಾತ್ರ ಅವಕಾಶ ಕೊಡೋದು ಟ್ರಂಪ್ ಸರ್ಕಾರದ ಗುರಿ. ಹೆಚ್ ಒನ್ ಬಿ ವೀಸಾ ಪಡೆದವರಲ್ಲಿ ಭಾರತೀಯರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ಅಮೆರಿಕ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಶೇಕಡ ಎಪ್ಪತ್ತೊಂದರಷ್ಟು ಭಾರತೀಯರು ಹೆಚ್ ಒನ್ ಬಿ ವೀಸಾ ಪಡೆದಿದ್ದಾರೆ. ಹನ್ನೊಂದು ಪಾಯಿಂಟ್ ಏಳರಷ್ಟಿರುವ ಚೀನಿ ಪ್ರಜೆಗಳು ಎರಡನೇ ಸ್ಥಾನದಲ್ಲಿದ್ದಾರೆ. ಫಿಲಿಪೈನ್ಸ್ ಜನ ಮೂರನೇ ಸ್ಥಾನದಲ್ಲಿದ್ದು ಅವರ ಸಂಖ್ಯೆ ಒಂದು ಪಾಯಿಂಟ್ ಮೂರರಷ್ಟಿದೆ. ಕೆನಡಾದವರು ನಾಲ್ಕನೇ ಸ್ಥಾನದಲ್ಲಿದ್ದು ಅವರ ಸಂಖ್ಯೆ ಶೇಕಡ ಒಂದು ಪಾಯಿಂಟ್ ಒಂದರಷ್ಟಿದೆ. ದಕ್ಷಿಣ ಕೊರಿಯನ್ನರು ಐದನೇ ಸ್ಥಾನದಲ್ಲಿದ್ದು ಸಂಖ್ಯೆ ಒಂದರಷ್ಟಿದೆ. ಹಿಂದಿನ ದಾಖಲೆಗಳನ್ನ ನೋಡಿದ್ರೆ ಭಾರತೀಯ ತಂತ್ರಜ್ಞಾನ ಕಂಪನಿಗಳು ಹೆಚ್ ಒನ್ ಬಿ ವೀಸಾ ಹೊಂದಿರುವ ಹೆಚ್ಚಿನ ಉದ್ಯೋಗಿಗಳನ್ನ ಅಮೆರಿಕಕ್ಕೆ ಕರೆಸಿಕೊಂಡಿವೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಮೊದಲ ನಾಲ್ಕು ಸ್ಥಾನಗಳನ್ನ ಅವೇ ಪಡೆದುಕೊಂಡಿವೆ.
ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳು ಯುಎಸ್ಸಿಐಎಎಸ್ ಅಂಕಿಅಂಶಗಳ ಪ್ರಕಾರ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜೂನ್ ಮೂವತ್ತರವರೆಗಿನ ಚಿತ್ರಣ ಹೀಗಿದೆ. ಮುಂಬೈ ಮೂಲದ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂದ್ರೆ ಟಿಸಿಎಸ್ ಪಡೆದಿರುವ ವೀಸಾಗಳ ಸಂಖ್ಯೆ ತೊಂಬತ್ತೆಂಟು ಸಾವಿರದ ಇನ್ನೂರ ಐವತ್ತೊಂಬತ್ತು. ಚೆನ್ನೈ ಮೂಲದ ಆದರೆ ಈಗ ಯುಎಸ್ ಕಂಪನಿಯಾಗಿರುವ ಕಾಗ್ನಿಜೆಂಟ್ ತೊಂಬತ್ತೆರಡು ಸಾವಿರದ ನಾನೂರ ಮೂವತ್ತೈದು ವೀಸಾಗಳು. ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಇನ್ಫೋಸಿಸ್ ಎಂಬತ್ತೇಳು ಸಾವಿರದ ಆರುನೂರ ಐವತ್ನಾಲ್ಕು ವೀಸಾಗಳು. ಬೆಂಗಳೂರಿನ ವಿಪ್ರೋ ಎಪ್ಪತ್ತೇಳು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ವೀಸಾಗಳು. ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಅವಧಿಯಲ್ಲಿ ಟಿಸಿಎಸ್, ಕಾಗ್ನಿಜೆಂಟ್ ಮತ್ತು ಇನ್ಫೋಸಿಸ್ ಮೊದಲ ಮೂರು ಸ್ಥಾನಗಳಲ್ಲಿ ಉಳಿದಿವೆ. ಆದರೆ ನಾಲ್ಕನೇ ಮತ್ತು ಐದನೇ ಸ್ಥಾನಗಳನ್ನ ಕ್ರಮವಾಗಿ ಅಮೆರಿಕದ ತಂತ್ರಜ್ಞಾನ ದೈತ್ಯ ಕಂಪನಿಗಳಾದ ಮೈಕ್ರೋಸಾಫ್ಟ್ ಮತ್ತು ಗೂಗಲ್ ಆಕ್ರಮಿಸಿವೆ. ಎರಡ್ ಸಾವಿರದ ಇಪ್ಪತ್ತರಿಂದ ಇನ್ನೂ ಬೇರೆ ಬಗೆಯ ಬದಲಾವಣೆ ಕಂಡಿದೆ. ಅಮೆರಿಕದ ತಂತ್ರಜ್ಞಾನ ಕಂಪನಿ ಅಮೆಜಾನ್ ಈ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ. ನಲವತ್ಮೂರು ಸಾವಿರದ ಮುನ್ನೂರ ಎಪ್ಪತ್ತೈದು ವೀಸಾಗಳು, ಇನ್ಫೋಸಿಸ್ ನಲವತ್ಮೂರು ಸಾವಿರದ ಮುನ್ನೂರ ಮೂವತ್ತೆರಡು ವೀಸಾಗಳು ಮತ್ತು ಟಿಸಿಎಸ್ ಮೂವತ್ತೆಂಟು ಸಾವಿರದ ನೂರ ಮೂವತ್ತೆಂಟು ವೀಸಾಗಳೊಂದಿಗೆ ಕ್ರಮವಾಗಿ ಎರಡನೇ ಮತ್ತು ಮೂರನೇ ಸ್ಥಾನಗಳನ್ನು ಪಡ್ಕೊಂಡಿವೆ. ಗೂಗಲ್ ಮೂವತ್ತೈದು ಸಾವಿರದ ಏಳ್ನೂರ ಮೂವತ್ತಾರು ವೀಸಾಗಳು ಮತ್ತು ಮೈಕ್ರೋಸಾಫ್ಟ್ ಮೂವತ್ತೈದು ಸಾವಿರದ ಮುನ್ನೂರ ಐವತ್ತಾರು ವೀಸಾಗಳೊಂದಿಗೆ ನಾಲ್ಕನೇ ಮತ್ತು ಐದನೇ ಸ್ಥಾನಗಳನ್ನು ಪಡ್ಕೊಂಡಿವೆ. ಪ್ಯೂ ರಿಸರ್ಚ್ ವರದಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶೇಕಡ ಎಪ್ಪತ್ಮೂರಷ್ಟು ಭಾರತೀಯರು ಈ ವೀಸಾವನ್ನ ಪಡ್ಕೊಂಡಿದ್ರು. ಆಗ ಚೀನಾದವರ ಸಂಖ್ಯೆ ಶೇಕಡ ಹನ್ನೆರಡರಷ್ಟಿದ್ರೆ ಇತರ ದೇಶಗಳ ಜನರ ಪ್ರಮಾಣ ಶೇಕಡ ಹದಿನೈದರಷ್ಟಿತ್ತು. ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ ಒಂದು ದಶಕದ ಹಿಂದೆ ಇದ್ದದ್ದಕ್ಕಿಂತ ಬಹಳ ಭಿನ್ನವಾದ ಸನ್ನಿವೇಶ ಕಾಣಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲಿ ಐದ್ ಸಾವಿರದ ಐನೂರ ಐದು ವೀಸಾಗಳೊಂದಿಗೆ ಟಾಪ್ ಟೆನ್ ಪಟ್ಟಿಯಲ್ಲಿರುವ ಏಕೈಕ ಭಾರತೀಯ ಕಂಪನಿ ಟಿಸಿಎಸ್ ಆಗಿದೆ. ಕಾಗ್ನಿಜೆಂಟ್ ಕೂಡ ಏಳನೇ ಸ್ಥಾನಕ್ಕೆ ಕುಸಿದಿದೆ. ಅಮೆಜಾನ್ ಹತ್ತು ಸಾವಿರದ ನಲವತ್ನಾಲ್ಕು ವೀಸಾಗಳೊಂದಿಗೆ ಮುಂದಿದೆ. ಉಳಿದಂತೆ ಯುಎಸ್ ತಂತ್ರಜ್ಞಾನ, ಬ್ಯಾಂಕಿಂಗ್, ಸಲಹೆ ಮತ್ತು ಚಿಲ್ಲರೆ ವ್ಯಾಪಾರದ ಪ್ರಮುಖ ಕಂಪನಿಗಳಾಗಿರುವ Microsoft, Meta, Apple, Google, J P Morgan Chase, Walmart ಮತ್ತು ಡೆಲಾಯ್ಟ್ ಪ್ರಾಬಲ್ಯ ಹೊಂದಿವೆ. ಸ್ಟಾರ್ಟ್ಅಪ್ಗಳಿಂದ ಜಾಗತಿಕ ದೈತ್ಯದವರೆಗೆ ತಂತ್ರಜ್ಞಾನ ಕಂಪನಿಗಳು ಕೌಶಲ್ಯಪೂರ್ಣ ಕೆಲಸಗಾರರನ್ನ ನೇಮಿಸಿಕೊಳ್ಳೋಕೆ ಈ ವೀಸಾವನ್ನ ಅವಲಂಬಿಸಿವೆ. ಅನೇಕ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಲ್ಪಾವಧಿಯ ಅಧ್ಯಯನದ ಬಳಿಕ ಅಮೆರಿಕದಲ್ಲಿ ದೀರ್ಘಾವಧಿಯ ವೃತ್ತಿ ಜೀವನಕ್ಕೆ ಅವಕಾಶ ಪಡೆಯೋಕ್ಕೂ ಕೂಡ ಇದನ್ನ ಅವಲಂಬಿಸಿದ್ದಾರೆ. ಈಗ ಹೊಸ ಶುಲ್ಕ ಜಾರಿ ಆಗೋದ್ರಿಂದ ಅಮೆರಿಕದ ಕಂಪನಿಗಳ ಮೇಲೆ ನೇಮಕಾತಿ ವೆಚ್ಚದ ಹೆಚ್ಚಿನ ಹೊರೆ ಬೀಳಲಿದೆ. ನೇಮಕಾತಿಯನ್ನೇ ಅವು ಸ್ಥಗಿತಗೊಳಿಸಲೂಬಹುದು ಅಥವಾ ಕಂಪನಿಗಳು ಹೊರದೇಶಗಳಿಂದಲೇ ತಮ್ಮ ಕೆಲಸ ನಿರ್ವಹಿಸೋಕೆ ಮುಂದಾಗಬಹುದು. ಭಾರತೀಯರ ಮೇಲೆ ಇದರ ಪರಿಣಾಮ ಏನು? ಇದನ್ನ ನೋಡೋದಾದ್ರೆ ಹೆಚ್ ಒನ್ ಬಿ ವೀಸಾ ಹೊಂದಿರೋರಲ್ಲಿ ಶೇಕಡ ಎಪ್ಪತ್ತೊಂದಕ್ಕಿಂತ ಹೆಚ್ಚು ಭಾರತೀಯರಿರೋದ್ರಿಂದ ಅವರ ಮೇಲೆ ಹೆಚ್ಚಿನ ಪರಿಣಾಮ ಉಂಟಾಗುತ್ತೆ. ಕಂಪನಿಗಳು ಈ ವೀಸಾವನ್ನ ಪ್ರಾಯೋಜಿಸೋಕೆ, ಅದರಲ್ಲೂ ಆರಂಭಿಕ ಹಂತದ ವೃತ್ತಿಪರರನ್ನ ಕರೆಸ್ಕೊಳ್ಳೋಕೆ ಅಥವಾ ಉಳಿಸ್ಕೊಳ್ಳೋಕೆ ಹಿಂಜರಿಬಹುದು. ಇದು ಕೆಲವರು ಭಾರತಕ್ಕೆ ಹಿಂತಿರುಗಬೇಕಾದ ಪರಿಸ್ಥಿತಿಗೆ ಕಾರಣ ಆಗ್ಬೋದು. ಆಗವರು ಕೆನಡಾ, ಯುಕೆ, ಯುಎಇ ಮತ್ತು ಸೌದಿ ಅರೇಬಿಯಾದಂತಹ ಇತರ ದೇಶಗಳಿಗೆ ಹೋಗಬೇಕಾದ ಅನಿವಾರ್ಯತೆ ಬರ್ಬೋದು.
ಇತರ ದೇಶಗಳು ಅಮೆರಿಕ ವೀಸಾ ಶುಲ್ಕ ಹೆಚ್ಚಳದ ಪರಿಸ್ಥಿತಿಯ ಲಾಭ ಪಡೆದುಕೊಳ್ಳುವ ಮೂಲಕ ಭಾರತೀಯರಿಗೆ ಹೆಚ್ಚಿನ ಅವಕಾಶ ನೀಡೋಕೆ ಮುಂದಾಗಬಹುದು. ಜರ್ಮನ್ ರಾಯಭಾರಿ ಫಿಲಿಪ್ ಅಕೆರ್ಮನ್ I T ನಿರ್ವಹಣೆ, ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರಗಳಲ್ಲಿನ ಉದ್ಯೋಗಾವಕಾಶಗಳನ್ನು ಪಡೆಯೋಕೆ ಈಗಾಗಲೇ ಭಾರತೀಯರಿಗೆ ಕರೆ ನೀಡಿದ್ದಾರೆ ಅನ್ನೋದು ಅಂತಹ ಬೆಳವಣಿಗೆಗಳ ಸೂಚನೆಯಾಗಿದೆ. ಚೀನಾ ಕೂಡ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಕ್ಷೇತ್ರಗಳ ಯುವ ವಿದೇಶಿ ಪ್ರತಿಭೆಗಳನ್ನು ಆಕರ್ಷಿಸೋಕೆ ಹೊಸ ಕೆ ವೀಸಾವನ್ನ ಪರಿಚಯ ಮಾಡೋದಾಗಿ ಘೋಷಣೆ ಮಾಡಿದೆ. ಇದು ಚೀನಾ ಪ್ರವೇಶ ಮತ್ತು ನಿರ್ಗಮನ ನಿಯಮಗಳಲ್ಲಿ ಮಹತ್ವದ ಬದಲಾವಣೆಗೆ ಕಾರಣ ಆಗಲಿದೆ ಅಂತ ಹೇಳಲಾಗಿದ್ದು, ಅಕ್ಟೋಬರ್ ಒಂದರಿಂದ ಜಾರಿಗೆ ಬರುವುದಾಗಿ ವರದಿ ಇದೆ. ಉನ್ನತ ಕೌಶಲ್ಯ ಉಳ್ಳವರು ಅಮೆರಿಕಕ್ಕೆ ಹೋಗೋದನ್ನ ತಪ್ಪಿಸಿದಾಗ ಸ್ಟೆಮ್ ವಲಯದಲ್ಲಿ ಕೌಶಲ್ಯದ ಕೊರತೆ ಉಂಟಾಗಬಹುದು ಮತ್ತದು ವೈವಿಧ್ಯತೆ ಕಡಿಮೆ ಆಗೋಕೆ ಕಾರಣ ಆಗ್ಬೋದು. ಅಂತಾರಾಷ್ಟ್ರೀಯ ಪರಿಣಿತಿ ಇಲ್ಲದೆ ತಂತ್ರಜ್ಞಾನ ಮತ್ತು ಇತರ ವಲಯಗಳ ಬೆಳವಣಿಗೆಯ ಗತಿ ನಿಧಾನ ಆಗ್ಬೋದು. ಅಸ್ತಿತ್ವದಲ್ಲಿರುವ ವೀಸಾಗಳ ವಿಷಯದಲ್ಲಿ ಆತಂಕ ಇಲ್ಲದೆ ಇದ್ರೂ ಕೂಡ ಅವುಗಳ ದರ ವಿಸ್ತರಣೆಗಳು, ವರ್ಗಾವಣೆಗಳು ಅಥವಾ ನವೀಕರಣಗಳು ಹೊಸ ನಿಯಮಗಳನ್ನ ಎದುರಿಸಬೇಕಾಗಬಹುದು. ಶುಲ್ಕವನ್ನ ಒಂದು ಲಕ್ಷ ಡಾಲರ್ಗೆ ಹೆಚ್ಚಿಸಿರುವ ಕ್ರಮವನ್ನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋ ಬಗ್ಗೆನೂ ತಯಾರಿಗಳು ನಡೆದಿದೆ. ವೀಸಾ ಶುಲ್ಕಗಳಿಗೆ ಸಾಮಾನ್ಯವಾಗಿ ಕಾನೂನು ಅಥವಾ ಔಪಚಾರಿಕ ನಿಯಮ ರಚನೆ ಅಗತ್ಯ ಇರೋದ್ರಿಂದ ಟ್ರಂಪ್ ಸರ್ಕಾರದ ಈ ಕ್ರಮ ನ್ಯಾಯಾಲಯದಲ್ಲಿ ಹಿನ್ನಡೆ ಅನುಭವಿಸಬಹುದು ಅಂತ ಹೇಳಲಾಗಿದೆ. ಜಾರಿಗೆ ಬಂದಿದ್ದೇ ಆದಲ್ಲಿ ಇದು ಯುಎಸ್ ವಲಸೆ ನೀತಿಯಲ್ಲಿ ಅತ್ಯಂತ ಮಹತ್ವದ ಬದಲಾವಣೆಯನ್ನ ತರಲಿದೆ. ನೇಮಕಾತಿಯನ್ನ ಮರುರೂಪಿಸಬೇಕಾದ ಅಗತ್ಯ ಉಂಟಾಗತ್ತೆ, ಕೌಶಲ್ಯಪೂರ್ಣ ವಲಸೆ ಸೀಮಿತಗೊಳ್ಳತ್ತೆ, ಅದು ಸ್ಪರ್ಧಾತ್ಮಕತೆಯ ಮೇಲೆ ಪರಿಣಾಮ ಬೀರುತ್ತೆ. ಈ ನಿರ್ಧಾರದಿಂದ ಅನುಭವಿಗಳು ಹಾಗೂ ಅಧಿಕ ಸಂಬಳದ ತಜ್ಞರು ಮಾತ್ರವೇ ವಿದೇಶಗಳಿಂದ ಅಮೆರಿಕಕ್ಕೆ ಬರುವಂತಾಗತ್ತೆ. ಕಡಿಮೆ ಸಂಬಳದ ಉದ್ಯೋಗಿಗಳು ಅಮೆರಿಕಕ್ಕೆ ಬಂದು ತುಂಬೋದು ಕಡಿಮೆ ಆಗತ್ತೆ ಮತ್ತು ಅಮೆರಿಕನ್ನರಿಗೆ ಉದ್ಯೋಗಾವಕಾಶ ಹೆಚ್ಚುತ್ತೆ ಅನ್ನೋದು ಟ್ರಂಪ್ ಸರ್ಕಾರದ ವಾದ. ಆದರೆ ಪರಿಣಿತರು ಹೇಳೋ ಪ್ರಕಾರ ಇದು ಅಮೆರಿಕಕ್ಕೆ ದೊಡ್ಡ ಏಟನ್ನ ಕೊಡ್ಲಿದೆ. ವೀಸಾ ಶುಲ್ಕ ಏರ್ಸಿರೋದ್ರಿಂದ ಅಮೆರಿಕದ ತಂತ್ರಜ್ಞಾನದ ಯಶಸ್ಸಿಗೆ ದಾರಿಯಾಗತ್ತೆ ಅನ್ನೋದು ತಪ್ಪು ಗ್ರಹಿಕೆ ಅಂತ ಹೇಳಲಾಗ್ತಿದೆ. ಅಮೆರಿಕದ I T ಕ್ಷೇತ್ರದ ಬೆಳವಣಿಗೆಗೆ ವಿದೇಶಿ ನಿಪುಣರ ಅವಶ್ಯಕತೆ ಇದೆ ಮತ್ತು ಸಿಲಿಕಾನ್ ವ್ಯಾಲಿ ಭವಿಷ್ಯ ಇದೇ ಕೌಶಲ್ಯಪೂರ್ಣ ಜನರ ಮೇಲೆ ಅವಲಂಬಿತ ಆಗಿದೆ ಅಂತ ಪರಿಣಿತರು ಹೇಳ್ತಿದ್ದಾರೆ. ವಿದೇಶಿ ಕಾರ್ಮಿಕರನ್ನ ದೂರ ತಳ್ಳಿ ಅಮೆರಿಕದವರಿಗೆ ಅವಕಾಶ ನೀಡುವ ಭರವಸೆಯ ಮೇಲೆ ಸಿಲಿಕಾನ್ ವ್ಯಾಲಿಯನ್ನ ನಡೆಸೋದಕ್ಕೆ ಸಾಧ್ಯವಿಲ್ಲ. ದೇಶದ I T ಕ್ಷೇತ್ರವನ್ನ ಕಾಪಾಡುವ ಕೌಶಲ್ಯಪೂರ್ಣ ಮಾನವ ಸಂಪನ್ಮೂಲ ನಮ್ಮಲ್ಲಿ ಇದೆಯಾ ಅನ್ನೋ ಪ್ರಶ್ನೆಯನ್ನ ಮೊದಲು ಕೇಳ್ಕೊಳ್ಬೇಕು ಅಂತ ಅಮೆರಿಕದ ಪರಿಣಿತ ವಲಯ ಹೇಳ್ತಿದೆ. ಅಮೆರಿಕದ ತಂತ್ರಜ್ಞಾನ ವಲಯ ಹೇಗೆ ಕಾರ್ಯನಿರ್ವಹಿಸ್ತಿದೆ ಅನ್ನೋದರ ಸ್ಪಷ್ಟ ಅರಿವು ಟ್ರಂಪ್ ಆಡಳಿತಕ್ಕೆ ಇದ್ದಂತಿಲ್ಲ. ವಿದೇಶಿ ಕಾರ್ಮಿಕರನ್ನ ಹೊರಹಾಕಿದ್ರೆ ಸಿಲಿಕಾನ್ ವ್ಯಾಲಿಯ ಬೆಳವಣಿಗೆ ಕುಂಠಿತಗೊಳ್ಳುತ್ತೆ. ಇದರಿಂದ ಅಮೆರಿಕದ ಆರ್ಥಿಕತೆಗೆ ದೊಡ್ಡ ಹೊಡೆತ ಬೀಳತ್ತೆ ಅನ್ನೋ ಎಚ್ಚರಿಕೆಯನ್ನೂ ನೀಡಲಾಗಿದೆ. ಹಾಗೆ ನೋಡಿದ್ರೆ ಭಾರತೀಯರಿಗೆ ಅಮೆರಿಕ ಒಂದೇ ದಾರಿಯಲ್ಲ, ಅದು ಬಹಳಷ್ಟು ಜನರ ಕನಸು ಅನ್ನೋದೇನೋ ನಿಜವಾದ್ರೂ ಭಾರತೀಯ ಪ್ರತಿಭೆಗಳನ್ನ ಕೈಬೀಸಿ ಕರೆಯುವ ಹಲವು ದೇಶಗಳಿವೆ. ಹೆಚ್ಚಿನ ಭಾರತೀಯರು ವಿದೇಶಗಳಲ್ಲಿ ಎಲ್ಲೆಲ್ಲಿ ಇದ್ದಾರೆ ಅನ್ನೋದನ್ನ ನಾವು ಒಮ್ಮೆ ಗಮನಿಸಬೇಕು. ವಿಶ್ವದಲ್ಲೇ ಅತಿ ಹೆಚ್ಚು ಸಂಖ್ಯೆಯ ಅಂತಾರಾಷ್ಟ್ರೀಯ ವಲಸಿಗರು ಭಾರತೀಯರಾಗಿದ್ದಾರೆ. ಅಮೆರಿಕ, ಯುಎಇ ಮತ್ತಿತರ ದೇಶಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಾರತೀಯ ವಲಸಿಗರಿದ್ದಾರೆ. ವಿಶ್ವಸಂಸ್ಥೆಯ ಆರ್ಥಿಕ ಮತ್ತು ಸಾಮಾಜಿಕ ವ್ಯವಹಾರಗಳ ಇಲಾಖೆಯ ಅಂದಾಜಿನ ಪ್ರಕಾರ ಇಪ್ಪತ್ತೆಂಟು ಪಾಯಿಂಟ್ ಒಂದು ಕೋಟಿ ಅಂತಾರಾಷ್ಟ್ರೀಯ ವಲಸಿಗರಿದ್ದಾರೆ.
ಇದು ಜಾಗತಿಕ ಜನಸಂಖ್ಯೆಯ ಸರಿಸುಮಾರು ಶೇಕಡ ಮೂರು ಪಾಯಿಂಟ್ ಐದರಷ್ಟಿದೆ. ಅಂತಾರಾಷ್ಟ್ರೀಯ ವಲಸಿಗರಲ್ಲಿ ಭಾರತೀಯರೇ ಅತಿ ಹೆಚ್ಚಿದ್ದು ಅವರ ಸಂಖ್ಯೆ ಒಂದು ಪಾಯಿಂಟ್ ಎಂಟು ಕೋಟಿ ಮುಟ್ಟಿದೆ ಅಂತ ಯುಎನ್ ವರ್ಲ್ಡ್ ಮೈಗ್ರೇಷನ್ ರಿಪೋರ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಳುತ್ತೆ. ಭಾರತದ ವಿದೇಶಾಂಗ ಸಚಿವಾಲಯ ಹೇಳುವ ಪ್ರಕಾರ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ವಿಶ್ವಾದ್ಯಂತ ಒಟ್ಟು ವಿದೇಶಿ ಭಾರತೀಯರ ಸಂಖ್ಯೆ ಸುಮಾರು ಮೂರು ಪಾಯಿಂಟ್ ಐದು ನಾಲ್ಕು ಕೋಟಿ ಆಗಿದ್ದು, ಇದರಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಎಂಟು ಕೋಟಿ ಅನಿವಾಸಿ ಭಾರತೀಯರು ಅಂದ್ರೆ ಎನ್ಆರ್ಐಗಳು ಮತ್ತು ಸುಮಾರು ಒಂದು ಪಾಯಿಂಟ್ ಒಂಬತ್ತು ಐದು ಕೋಟಿ ಭಾರತೀಯ ಮೂಲದ ವ್ಯಕ್ತಿಗಳು ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇವರೆಗಿನ ಅಂದಾಜಿನಂತೆ ವಿಶ್ವದಾದ್ಯಂತ ಅತಿ ಹೆಚ್ಚು ಭಾರತೀಯ ವಲಸಿಗರನ್ನ ಹೊಂದಿರುವ ದೇಶಗಳು ಅಂತಂದ್ರೆ ಮೊದಲೇದು ಅಮೆರಿಕ ಐವತ್ನಾಲ್ಕು ಲಕ್ಷ, ಆನಂತರ ಯುಎಇ ಮೂವತ್ತಾರು ಲಕ್ಷ, ಮಲೇಷ್ಯಾ ಇಪ್ಪತ್ತೊಂಬತ್ತು ಲಕ್ಷ, ಕೆನಡಾ ಇಪ್ಪತ್ತೆಂಟು ಲಕ್ಷ, ಸೌದಿ ಅರೇಬಿಯಾ ಇಪ್ಪತ್ತೈದು ಲಕ್ಷ, ಮ್ಯಾನ್ಮಾರ್ ಇಪ್ಪತ್ತು ಲಕ್ಷ, ಯುಕೆ ಹತ್ತೊಂಬತ್ತು ಲಕ್ಷ, ದಕ್ಷಿಣ ಆಫ್ರಿಕಾ ಹದಿನೇಳು ಲಕ್ಷ, ಶ್ರೀಲಂಕಾ ಹದಿನಾರು ಲಕ್ಷ ಮತ್ತು ಕುವೈತ್ ಒಂಬತ್ತು ಪಾಯಿಂಟ್ ಒಂಬತ್ತು ಆರು ಲಕ್ಷ. ಭಾರತೀಯ ವಲಸಿಗರು ವಿವಿಧ ವಲಯಗಳಲ್ಲಿ ಗಮನಾರ್ಹ ಕೊಡುಗೆಗಳನ್ನು ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಭಾರತೀಯ ಮೂಲದ ಇಪ್ಪತ್ತಕ್ಕೂ ಹೆಚ್ಚು ಸಿಇಒಗಳು ಫಾರ್ಚೂನ್ ಫೈವ್ ಹಂಡ್ರೆಡ್ ಕಂಪನಿಗಳನ್ನು ಮುನ್ನಡೆಸಿದ್ದಾರೆ. ಅವರಲ್ಲಿ ಸುಂದರ್ ಪಿಚೈ ಅವರು ಆಲ್ಫಾಬೆಟ್ ಮುಖ್ಯಸ್ಥರಾಗಿದ್ದರೆ ಸತ್ಯ ನಾಡೆಲಾ ಮೈಕ್ರೋಸಾಫ್ಟ್ನ ಸಾರಥ್ಯ ವಹಿಸಿದ್ದಾರೆ. ಇದಲ್ಲದೆ ಮಲೇಷ್ಯಾ, ಮ್ಯಾನ್ಮಾರ್, ಶ್ರೀಲಂಕಾ ಮತ್ತು ಸಿಂಗಾಪುರದಂತಹ ಆಗ್ನೇಯ ಮತ್ತು ನೈಋತ್ಯ ಏಷ್ಯಾದ ರಾಷ್ಟ್ರಗಳಲ್ಲಿ ಅತಿದೊಡ್ಡ ಸಂಖ್ಯೆಯಲ್ಲಿ ಭಾರತೀಯರಿದ್ದಾರೆ. ಯುಎಇ, ಸೌದಿ ಅರೇಬಿಯಾ ಮತ್ತು ಕುವೈತ್ ಸೇರಿದಂತೆ ಮಧ್ಯಪ್ರಾಚ್ಯದ ದೇಶಗಳು ಕೂಡ ಗಣನೀಯ ಸಂಖ್ಯೆಯ ಭಾರತೀಯ ವಲಸಿಗರನ್ನ ಆಕರ್ಷಿಸುತ್ತೆ. ಏಷ್ಯಾ ಪೆಸಿಫಿಕ್ ರಾಷ್ಟ್ರಗಳಾದ ಮಲೇಷ್ಯಾ, ಮ್ಯಾನ್ಮಾರ್, ಶ್ರೀಲಂಕಾ, ಆಸ್ಟ್ರೇಲಿಯಾ ಮತ್ತು ಸಿಂಗಾಪುರ ದೊಡ್ಡ ಸಂಖ್ಯೆಯ ಭಾರತೀಯ ವಲಸಿಗರಿಗೆ ನೆಲೆಯಾಗಿವೆ. ಹೀಗೆ ಅತಿ ಹೆಚ್ಚು ಭಾರತೀಯರು ವಿದೇಶಗಳಲ್ಲಿರೋದ್ರಿಂದ ಭಾರತಕ್ಕೆ ಹಣ ರವಾನೆ ಪ್ರಮಾಣವೂ ಹೆಚ್ಚು. ಇತ್ತೀಚೆಗೆ ಬಿಡುಗಡೆಯಾದ ವಿಶ್ವ ವಲಸೆ ವರದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭಾರತ ಜಾಗತಿಕವಾಗಿ ಹಣ ರವಾನೆ ಪಡೆಯುವ ಪಟ್ಟಿಯಲ್ಲಿ ಸತತವಾಗಿ ಅಗ್ರಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತಕ್ಕೆ ದಾಖಲೆಯ ಹನ್ನೊಂದು ಸಾವಿರದ ನೂರ ಇಪ್ಪತ್ತೆರಡು ಕೋಟಿ ಡಾಲರ್ ಹಣ ರವಾನೆ ಆಗಿದೆ. ಇದು ಎಲ್ಲ ಇತರ ರಾಷ್ಟ್ರಗಳನ್ನೂ ಮೀರಿಸಿದೆ. ಮೆಕ್ಸಿಕೋ, ಚೀನಾ, ಫಿಲಿಪೈನ್ಸ್ ಮತ್ತು ಫ್ರಾನ್ಸ್ ಹಣ ರವಾನೆ ಸ್ವೀಕರಿಸುವ ದೇಶಗಳಲ್ಲಿ ಭಾರತದ ನಂತರದ ಸ್ಥಾನದಲ್ಲಿವೆ ಅಂತ ವರದಿ ಹೇಳುತ್ತೆ. ಎರಡ್ ಸಾವಿರದ ಹತ್ತು, ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಇಪ್ಪತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತಕ್ಕೆ ಅತಿ ಹೆಚ್ಚು ಹಣ ಬಂದಿದೆ. ಇದು ಭಾರತೀಯ ವಲಸಿಗರ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಈಗ ಟ್ರಂಪ್ ಸರ್ಕಾರದ ನಿರ್ಧಾರ ಭಾರತದ ಆರ್ಥಿಕತೆ ಮೇಲೆ ಪರಿಣಾಮ ಬೀರಲಿದೆ. ಇಲ್ಲಿನ ಬೃಹತ್ ಟೆಕ್ ಕಂಪನಿಗಳ ಮೇಲೆ ಭಾರೀ ದೊಡ್ಡ ಆರ್ಥಿಕ ಹೊರೆ ಬೀಳತ್ತೆ. ಅದರ ಅಂತಿಮ ಆರ್ಥಿಕ ಪರಿಣಾಮವನ್ನ ಭಾರತದ ಜನರೇ ಅನುಭವಿಸಬೇಕಾಗತ್ತೆ. ಆದರೆ ವೀಸಾ ಶುಲ್ಕ ಹೆಚ್ಚಳ ಅನ್ನೋದು ಎರಡು ಅಲಗಿನ ಕತ್ತಿ. ಅದು ಟ್ರಂಪ್ ಸರ್ಕಾರವನ್ನೂ ಕಾಡದೆ ಬಿಡೋದಿಲ್ಲ. ಪ್ರತಿಭಾವಂತರು ಅಮೆರಿಕಕ್ಕೆ ಹೋಗೋದು ಕಡಿಮೆ ಆದ್ರೆ ಅದರ ಪರಿಣಾಮವನ್ನ ಅಮೆರಿಕ ಎದುರಿಸಲೇಬೇಕಾಗತ್ತೆ. ಟ್ರಂಪ್ ನಿರ್ಧಾರಕ್ಕೆ ಅಲ್ಲಿನ ನ್ಯಾಯಾಲಯವೂ ಒಪ್ಪಿಗೆ ನೀಡುವ ಸಾಧ್ಯತೆ ಕಡಿಮೆ. ಹಾಗಾಗಿ ಟ್ರಂಪ್ ಮತ್ತೆ ಈ ವಿಷಯದಲ್ಲೂ ತಿಪ್ಪರ್ಲಾಗ ಹೊಡೆದ್ರೂ ಆಶ್ಚರ್ಯ ಇಲ್ಲ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.